Hello friends, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Exam Alert twenty four seven powered by Beacon Vibe. ಈ ಚಾನಲ್ನ ನೀವು ಮೊದಲನೇ ಸಾರಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರಲಿ, Exam Alert twenty four seven ಎಲ್ಲ ಸರ್ಕಾರಿ ಪರೀಕ್ಷೆಗಳು ಮತ್ತು ಇತರೆ ಉದ್ಯೋಗ ಅವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಜಾಗದಲ್ಲಿ ತಿಳಿಸ್ಕೊಡೋ ಅಂಥ ಏಕೈಕ ಚಾನಲ್ ಆಗಿರುತ್ತೆ. ವಿವಿಧ ರಾಜ್ಯ ಸರ್ಕಾರದ ಉದ್ಯೋಗ ಅವಕಾಶಗಳಿಗೆ ದಯವಿಟ್ಟು ನಮ್ಮ ಇತರೆ ಚಾನಲ್ಗಳನ್ನು ಪರಿಶೀಲಿಸಿ. ಎಕ್ಸಾಮ್ ಅಲರ್ಟ್ ಹಿಂದಿ, ತಮಿಳು, ತೆಲುಗು ಇತ್ಯಾದಿ ನಿಮ್ಮದೇ ಆದ ಪ್ರಾದೇಶಿಕ ಭಾಷೆಯಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬೆಲ್ ಐಕನನ್ನು ಒತ್ತಿ ಎಲ್ಲ ಅಪ್ಡೇಟ್ಗಳನ್ನು ಪಡೆಯಿರಿ. ಸೊ ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತ ಹೇಳಿದ್ರೆ, National Minority Development Financial Corp ಅವ್ರ ಕಡೆಯಿಂದ ಬಂದಿರುವಂಥ ನೋಟಿಫಿಕೇಶನ್ ಆಗಿರುತ್ತೆ. ಸೊ ಪೋಸ್ಟ್ ಬಂದು ಹಲವಾರಿದೆ, ಅದರಲ್ಲಿ ಒಂದು ಡೆಪ್ಯೂಟಿ ಮ್ಯಾನೇಜರ್ ಕೂಡ ಆಗಿರುತ್ತೆ. Next salary up to one lakh forty ತೌಸಂಡ್ವರೆಗೂ ಇರುತ್ತೆ. ಫಾರ್ಟಿ ತೌಸಂಡಿಂದ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ವರೆಗೂ ನಿಮಗೆ ಸ್ಯಾಲ್ರಿ ಇರುತ್ತೆ. ಬೇಸಿಕ್ ಡಿಗ್ರಿ ಆಗಿದ್ರೆ ಸಾಕಾಗತ್ತೆ, ಓಕೆನಾ? ಅಪ್ಲೈ ಮಾಡೋದಕ್ಕೆ last date second of June ಆಗಿರುತ್ತೆ, ಓಕೆನಾ? ಸಂಪೂರ್ಣದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಆಗಲೇ ಹೇಳ್ದಂಗೆ ಇದು ನ್ಯಾಷನಲ್ Minority ಡೆವಲಪ್ಮೆಂಟ್ ಅವ್ರ ಕಡೆಯಿಂದ ರಿಲೀಸ್ ಮಾಡಿರುವಂಥ notification, Government of India undertaking, ಓಕೆನಾ? ವೆಬ್ಸೈಟ್ ಕೊಟ್ಟಿದ್ದಾರೆ. So W W W dot N M D F C dot O R G ಈ ವೆಬ್ಸೈಟಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ, ಏನೇನು ಡೀಟೇಲ್ಸ್ ಬೇಕು ರೆಕ್ರೂಟ್ಮೆಂಟ್ ಪ್ರಾಸೆಸ್ ಬಗ್ಗೆ, ಅದೆಲ್ಲ ಡೀಟೇಲ್ಸು ಈ ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ, ಓಕೆನಾ? ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಇರೋ ಡೇಟ್ ಬಂದು ಥರ್ಡ್ ಆಫ್ ಮೇ ಆಗಿರುತ್ತೆ ಆ್ಯಂಡ್ ಲಾಸ್ಟ್ ಡೇಟ್ ಬಂದು ಸೆಕೆಂಡ್ ಆಫ್ ಜೂನ್ ಆಗಿರುತ್ತೆ, ಓಕೆನಾ? ಸೊ ಮಾಹಿತಿ ನೋಡ್ತಾ ಇದ್ದೀರಾ. ಏನಂತ ಹೇಳಿದ್ರೆ ಪೋಸ್ಟ್ಗಳ ನೇಮ್ ಕೊಟ್ಟಿದ್ದಾರೆ ಇಲ್ಲಿ, Deputy Manager, assistant. So almost assistant ಇರೋದು, ಓಕೆನಾ? ಡೆಪ್ಯೂಟಿ ಮ್ಯಾನೇಜರ್ ಕೊಟ್ಟಿದ್ದಾರೆ. ಸೊ ಡೆಪ್ಯೂಟಿ ಮ್ಯಾನೇಜರ್ ಪೋಸ್ಟ್ ಒಂದು ಅವೈಲೇಬಲ್ ಇರುತ್ತೆ. ಆ್ಯಂಡ್ ಪೇ ಸ್ಕೇಲ್ ನೋಡ್ತಾ ಇದ್ದರೆ forty to one lakh forty ಇರುತ್ತೆ, ಓಕೆನಾ? Forty thousand to one lakh forty thousand ಇರುತ್ತೆ. ಆ್ಯಂಡ್ ಬೇಕಾಗಿರುವಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಂದರೆ degree in any arts, science or commerce, ಆಯಿತಾ? ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಯಾವುದ್ರಲ್ಲಾದರೂ ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಸಾಕು, ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್, ಓಕೆನಾ? And minimum three years of work experience ಕೂಡ ಕೇಳ್ತಾ ಇದ್ದಾರೆ. ಸೊ ನಿಮ್ಮ ಏಜ್ ಲಿಮಿಟ್ ಬಂದು ತರ್ಟಿ ಟೂ ಇಯರ್ಸ್ ಮ್ಯಾಕ್ಸಿಮಮ್ ಇರುತ್ತೆ ಅಷ್ಟೇ, ಓಕೆನಾ? ನೆಕ್ಸ್ಟ್ ಪೋಸ್ಟ್ ಬಂದು project coordination and legal and recovery. So ಈ ಪೋಸ್ಟ್ಗೆ ಎರಡು ವೇಕೆನ್ಸಿ ಇದೆ, ಒಂದು ಅನ್ರಿಸರ್ವ್ಡ್ಗೆ, ಇನ್ನೊಂದು ಒ ಬಿ ಸಿಗೆ. ಇದರಲ್ಲೂ ಅಷ್ಟೇ ಸ್ಯಾಲ್ರಿ ನಿಮಗೆ ತರ್ಟಿ ತೌಸಂಡಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ವರೆಗೂ ಇರುತ್ತೆ. ಸೊ ಇದಕ್ಕೂ ನಿಮಗೆ ಪಿ ಜಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕಂದ್ರೆ ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್, ಓಕೆನಾ? ಸೊ ಫಿಫ್ಟಿ ಪರ್ಸೆಂಟು ಮಾರ್ಕ್ಸ್ ಇರಬೇಕಾಗತ್ತೆ ನಿಮ್ಮದು minimum. Then finance and accounts, assistant manager for finance and accounts ನೋಡೋದಾದರೆ ಎಸ್ ಸಿಯಲ್ಲಿ ಒಂದು ಅವೈಲೇಬಲ್ ಇರುತ್ತೆ, ಓಕೆ? ಇದು ಕ್ಯಾಟಗರಿಯಲ್ಲಿ ಬರುತ್ತೆ. ಎಸ್ ಸಿಯಲ್ಲಿ ಒಂದು ಅವೈಲೇಬಲ್ ಇರುತ್ತೆ. ಸ್ಯಾಲ್ರಿನೂ ಅಷ್ಟೇ ತರ್ಟಿ ತೌಸಂಡಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ವರೆಗೂ ಇರುತ್ತೆ. ಸೊ ಇದಕ್ಕೆ ಇದಕ್ಕೂ ಅಷ್ಟೇ ನಮಗೆ ಪಿ ಜಿ ಡಿಗ್ರಿ ಆಗಿರಬೇಕಾಗುತ್ತೆ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕಾಗುತ್ತೆ with minimum fifty percent of marks. Next H R M and admin ಇದಕ್ಕೂ ಅಷ್ಟೇ ಪಿ ಜಿ ಆಗಿರಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಏಜ್ ಲಿಮಿಟ್ ಕೂಡ ಕೊಟ್ಟಿದ್ದಾರೆ, thirty years thirty years and ಇದಕ್ಕೂ ತರ್ಟಿ ಇಯರ್ಸು. ಸೊ ನಿಮಗೆ ಡೆಪ್ಯೂಟಿ ಮ್ಯಾನೇಜರ್ಗೆ ಮಾತ್ರ ಅಪ್ ಟು ತರ್ಟಿ ಟೂ ಇಯರ್ಸ್ವರೆಗೂ ಕೊಟ್ಟಿದ್ದಾರೆ. Then executive assistant general ಕ್ಯಾಡರ್ಗೆ ಬರ್ತಾರೆ. ಸೊ ಅದರಲ್ಲಿ ನಿಮಗೆ ಟೋಟಲ್ ಫೈವ್ ಪೋಸ್ಟ್ ಇದೆ. ಅನ್ರಿಸರ್ವ್ಡಲ್ಲಿ ಎರಡು, ಒ ಬಿ ಸಿ ಅಲ್ಲಿ ಒಂದು, ಇ ಡಬ್ಲ್ಯೂ ಎಸ್ ಅಲ್ಲಿ ಒಂದು, ಎಸ್ ಸಿ ಅಲ್ಲಿ ಒಂದಿರುತ್ತೆ. ಸೊ ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಟ್ವೆಂಟಿ ಫೈವ್ ತೌಸಂಡಿಂದ ನೈಂಟಿ ಫೈವ್ ತೌಸಂಡ್ವರೆಗೂ ಇರುತ್ತೆ. ಸೊ ಇದಕ್ಕೂ ಅಷ್ಟೇ ಬೇಸಿಕ್ ಡಿಗ್ರಿ ಕಂಪ್ಲೀಟ್ ಆಗಿರಬೇಕಾಗತ್ತೆ, ಅದ್ರ ಜೊತೆಗೆ ಟೈಪಿಂಗ್ ಸ್ಪೀಡ್ ಇರಬೇಕಾಗತ್ತೆ. ಓಕೆನಾ? ತರ್ಟಿ ವರ್ಡ್ಸ್ ಪರ್ ಮಿನಿಟ್ ಬರಬೇಕಾಗತ್ತೆ ಹಿಂದಿ ಅಥವಾ ಇಂಗ್ಲೀಷು. ಓಕೆನಾ? ಸೊ ಇದಕ್ಕೆ ಏಜ್ ಲಿಮಿಟ್ ಬಂದು ಮ್ಯಾಕ್ಸಿಮಮ್ ಟ್ವೆಂಟಿ ಸೆವೆನ್ ಇಯರ್ಸ್ ಅಷ್ಟೇ ಕೊಟ್ಟಿದ್ದಾರೆ. ಓಕೆನಾ? ಸೊ ಯಾರ್ಯಾರು ಇವಾಗ ಫಿಸಿಕಲಿ ಡಿಸೇಬಿಲಿ ಡಿಸೇಬಿಲಿಟಿಯಲ್ಲಿ ಬರ್ತಾರೆ ಅವರಿಗೂ ಈ ಪೋಸ್ಟಲ್ಲಿ ಯಾವ ಯಾವುದಾದ್ರೂ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಮೇಲ್ಗಡೆ ಮೆನ್ಷನ್ ಮಾಡೋದ್ರಲ್ಲಿ ಯಾವುದಾದ್ರೂ ಅಪ್ಲೈ ಮಾಡ್ಕೊಳ್ಬೋದು, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಓಕೆನಾ? ಸೊ ಇನ್ನು ಇಂಪಾರ್ಟೆಂಟ್ ಜನರಲ್ ಇನ್ಫಾರ್ಮೇಷನ್ ನೋಡೋದಾದರೆ ಆಯಿತಾ, ಇದು ಕೊಟ್ಟಿರೋಂಥ ಲೈಕ್ ವೇಕೆನ್ಸೀಸ್ ಪೋಸ್ಟ್ ಅಥವಾ ನಂಬರ್ ಆಫ್ ಪೋಸ್ಟ್ ಏನಿದೆ ಅದು ವ್ಯಾರಿ ಆಗ್ಬೋದು, ಇನ್ಕ್ರೀಸ್ ಆದರೂ ಆಗ್ಬೋದು, ಡಿಕ್ರೀಸ್ ಆದರೂ ಆಗ್ ಆಗ್ಬೋದು. ಇನ್ ಕೇಸ್ ಏನಾದರೂ ನೀವೇನಾದರೂ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ನೆಕ್ಸ್ಟ್ ಆಗಲೇ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡ್ತಾ ಇದ್ವಿ. So S C S T ಅವ್ರಿಗೆ ಫೈವ್ ಇಯರ್ಸ್ ಎಕ್ಸ್ಟೆಂಡ್ ಆಗುತ್ತೆ, ವೇರಾಸ್ ಒ ಬಿ ಸಿ ನೋಡೋದಾದರೆ ತ್ರೀ ಇಯರ್ಸ್ ಆಗುತ್ತೆ. And ten years like upper age limit ಬರುತ್ತೆ ಯಾರಿಗೆ, ಬೆಂಚ್ ಮಾರ್ಕ್ ಡಿಸೆಬಿಲಿಟಿ ಇರೋರಿಗೆ. ಅಂದರೆ ಯಾರ್ಯಾರೆಲ್ಲ ಇವಾಗ ಡಿಸೇಬಲ್ಡ್ ಪರ್ಸನ್ಸ್ ಇರ್ತಾರೆ ಅವರಿಗೆ ಅಪ್ ಟು ಟೆನ್ ಇಯರ್ಸ್ ತನಕನೂ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಓಕೆ, ಇನ್ ಕೇಸ್ ನೀವು ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಎಲ್ಲ ಕ್ಯಾಟಗರಿ ಸರ್ಟಿಫಿಕೇಟ್ ಅಥವಾ ಇ ಡಬ್ಲ್ಯೂ ಎಸ್ ಅಲ್ಲಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ಸ್ ಎಲ್ಲನೂ ಇಟ್ಕೊಳ್ಬೇಕಾಗತ್ತೆ. ಬರೀ ಇಂಡಿಯನ್ ಇಂಡಿಯನ್ ನ್ಯಾಷನಾಲಿಟಿ ಅವ್ರು ಮಾತ್ರ ಅಪ್ಲೈ ಮಾಡೋದಕ್ಕಾಗೋದು ಗೊತ್ತಿರಲಿ, ಆಯಿತಾ. ಸೊ ಇನ್ನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದರೂ ನೀವು ಎಲಿಜಿಬಲ್ ಇಲ್ಲ, ಏನಾದರೂ ಫೇಕ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀರಾ ಅಥವಾ ಏನಾದರೂ ಫೇಕ್ ಆಗಿ ಮಾಡಿದ್ದೀರಾ ಅಂತ ಹೇಳಿ ಗೊತ್ತಾದರೆ ನಿಮ್ಮ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಓಕೆನಾ? ಅದಕ್ಕೆ ಏನು ಪ್ರಾಪರ್ ಆಗಿರುತ್ತೆ ಸೊ ಅದೇ ಡೀಟೇಲ್ಸ್ನ ಅಪ್ಲೈ ಮಾಡಿಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಇಂಪಾರ್ಟೆಂಟ್ ಡೇಟ್ಸ್ ನೋಡ್ತಾ ಇದ್ದರೆ, ಸೊ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ತರ್ಟಿ ಡೇಸ್ ಒಂದು ಪಬ್ಲಿಕೇಶನ್, ಅಂದರೆ ಪಬ್ಲಿಕೇಶನ್ ಆಗಿರೋದು ಇದು ಮೇ ತರ್ಡು. ಸೊ ನಿಮಗೆ ಮೇ ಥರ್ಡಿಂದ ತರ್ಟಿ ಡೇಸ್ ಅಂದರೆ ಜೂನ್ ಸೆಕೆಂಡ್ವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೊ ಎರಡಕ್ಕೂ ಅಷ್ಟೇ. ಓಕೆನಾ? Next online written test approximately ನಮಗೆ ಲೈಕ್ ಜೂನ್ ಇಲ್ಲ ಜುಲೈಯಲ್ಲಿ ಇರುತ್ತೆ ಆನ್ಲೈನ್ ಟೆಸ್ಟ್. ಓಕೆನಾ? ಮೋಡ್ ಆಫ್ ಸೆಲೆಕ್ಷನ್ ಹೇಗೆ, ಆಗಲೇ ಹೇಳ್ದಂಗೆ ಆನ್ಲೈನ್ ಟೆಸ್ಟ್ ಇರುತ್ತೆ, ಅದರ ನಂತರ ಇಂಟರ್ವ್ಯೂ ಇರುತ್ತೆ, ಆಯಿತಾ. ಫಸ್ಟ್ ಆನ್ಲೈನ್ ಟೆಸ್ಟ್ ಇರುತ್ತೆ. ಸೊ ಆನ್ಲೈನ್ ಟೆಸ್ಟ್ ಆದಮೇಲೆ ಇಂಟರ್ವ್ಯೂ ಇಂಟರ್ವ್ಯೂ ಇರುತ್ತೆ. ಸೊ ಇಂಟರ್ವ್ಯೂ ನಂತರ ನಿಮಗೆ ಮೆರಿಟ್ ಲಿಸ್ಟ್ ಹಾಕ್ತಾರೆ. ಓಕೆನಾ? ಸೊ ಅದರಲ್ಲಿ ಯಾರ್ಯಾರು fifty percent cut off percentage ಏನಿರುತ್ತೆ ಅದನ್ನ ಸ್ಕೋರ್ ಮಾಡಿರ್ತಾರೋ ಅವ್ರಿಗೆ ವೇ ಅವ್ರಿಗೆಲ್ಲಿ ವೇಕೆನ್ಸೀಸ್ನ ಫಿಲ್ ಮಾಡ್ತಾ ಹೋಗ್ತಾರೆ. ಓಕೆನಾ? ಆನ್ಲೈನ್ ಟೆಸ್ಟೇ ಜಾಸ್ತಿ ವೆಯ್ಟೇಜ್ ಇರೋದು. ಆನ್ಲೈನ್ ಟೆಸ್ಟನ್ನ ಏಯ್ಟಿ ಫೈವ್ ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ವೇರಾಸ್ ಪರ್ಸನಲ್ ಇಂಟರ್ವ್ಯೂ ನೋಡೋದಾದರೆ ಜಸ್ಟ್ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಸೊ ಆನ್ಲೈನ್ ಟೆಸ್ಟ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಓಕೆನಾ?
ನೆಕ್ಸ್ಟು ಸೊ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ಗೆ ಡೈರೆಕ್ಟಾಗಿ ಮೆರಿಟ್ ಲಿಸ್ಟಲ್ಲಿ ಏನು ಬರುತ್ತೆ, ಬರೀ ಆನ್ಲೈನ್ ಟೆಸ್ಟ್ ಇದೆ, ಇವ್ರಿಗೆ ಇಂಟರ್ವ್ಯೂ ಏನಿರೋದಿಲ್ಲ, ಜಸ್ಟ್ ಆನ್ಲೈನ್ ಟೆಸ್ಟಲ್ಲಿ ಏನು ಮಾರ್ಕ್ಸ್ ಸ್ಕೋರ್ ಮಾಡಿರ್ತಾರೋ ಅದ್ರ ಮೇಲೇ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಪೋಸ್ಟು ಡಿಸೈಡ್ ಆಗುತ್ತೆ. ಟೆಸ್ಟ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. Online test will be objective type, ಆಯಿತಾ? ಕಂಪ್ಲೀಟ್ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಆ್ಯಂಡ್ ನಿಮಗೆ ಒಂದೊಂದು ಪೋಸ್ಟಿಗೂ ಯಾವ್ಯಾವ ಥರ ಆಬ್ಜೆಕ್ಟಿವ್ ಟೈಪಲ್ಲಿ ಕ್ವೆಶನ್ಸ್ ಇರುತ್ತೆ ಅಂತ ಕೊಟ್ಟಿದ್ದಾರೆ, ಯಾವ್ಯಾವ ಟಾಪಿಕ್ ಮೇಲೆ, like general intelligence, reasoning, qua quantitative aptitude, English language, general awareness. So ಈ ಥರ ಇಲ್ಲಿ ಮೆನ್ಷನ್ ಮಾಡಿರುವಂಥ ಸಬ್ಜೆಕ್ಟ್ಸ್ ಕಡೆ ಫೋಕಸ್ ಮಾಡಿದ್ರೆ ಆಯಿತು, ಆಯಿತಾ? ನಂಬರ್ ಆಫ್ ಕ್ವೆಶನ್ಸ್ ಬಂದು ಟೋಟಲ್ ಟೂ ಹಂಡ್ರೆಡ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು ಟೂ ಹಂಡ್ರೆಡೇ ಇರುತ್ತೆ. ಟೈಮ್ ಡ್ಯೂರೇಷನ್ ನೋಡೋದಾದ್ರೆ ಒನ್ ಟ್ವೆಂಟಿ ಮಿನಿಟ್ಸ್ ಕೊಟ್ಟಿದ್ದಾರೆ, ಓಕೆನಾ? ಸೊ ನೆಕ್ಸ್ಟು ಎಲ್ಲ ಪೋಸ್ಟ್ಗೂ ಏನೇನು ಸೇಮ್, ಆಲ್ಮೋಸ್ಟ್ ಎಲ್ಲ ಸೇಮೇ ಇರುತ್ತೆ. ಸೊ ಇದನ್ನ ಒಂದ್ಸತಿ ನೋಡಿಕೊಂಡು ಅದ್ರ ತಕ್ಕನಂಗೆ ಪ್ರಿಪೇರ್ ಆದರೆ ಒಳ್ಳೆಯದು, ಓಕೆನಾ? ನೆಕ್ಸ್ಟ್ ಸೊ ಎಲ್ಲ ಪೋಸ್ಟ್ಗೂ ಏನೇನೇನಿರುತ್ತೆ, ಹೆಚ್ ಆರ್ ಎಮ್ಮು, ಸೊ ಎಲ್ಲ ಪೋಸ್ಟ್ಗೂ ಏನೇನಿರುತ್ತೆ ಲೈಕ್ ಆನ್ಲೈನ್ ಟೆಸ್ಟಲ್ಲಿ ಅಂತ ಮೆನ್ಷನ್ ಮಾಡಿದರೆ, ಸೊ ನೋಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಪಾಯಿಂಟ್ ಟೂ ಫೈವ್, ಆಯಿತಾ? ಒಂದು ರಾಂಗ್ ಆನ್ಸರ್ಸ್ಗೆ point two five negative marking ಇರುತ್ತೆ. ಸೊ ನೋಡಿಕೊಂಡು ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಆನ್ಸರ್ ಮಾಡಿದ್ರೆ ಒಳ್ಳೆಯದು, ಓಕೆನಾ? ನೆಕ್ಸ್ಟು ಡೆಪ್ಯೂಟಿ ಮ್ಯಾನೇಜರ್ಗೆ ಕ್ವಾಲಿಫೈಯಿಂಗು ಮಿನಿಮಮ್ ಫಿಫ್ಟಿ ಫಿಫ್ಟಿ ಮಾರ್ಕ್ಸ್ ಇರಬೇಕಾಗುತ್ತೆ ಆನ್ಲೈನ್ ಟೆಸ್ಟಲ್ಲಿ. ಅದೇ ಥರ ಅಸಿಸ್ಟೆಂಟ್ ಮ್ಯಾನೇಜರ್ಗೂ ಫಿಫ್ಟಿ ಪರ್ಸೆಂಟೇ ಇರಬೇಕಾಗುತ್ತೆ. ಬಟ್ ವೆರಾಸ್ ಇಲ್ಲಿ ನಿಮಗೆ ಒ ಬಿ ಸಿ ಅಥವಾ ಎಸ್ ಸಿ ಎಸ್ ಟಿಗೆ ಬರ್ತಾರೆ ಅಂತ ಹೇಳಿದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದರೆ ಸಾಕು, ಓಕೆನಾ? ಇನ್ನು ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟಿಗೆ ನೋಡೋದಾದ್ರೆ ಅವ್ರಿಗೂ ಅಷ್ಟೇ ಫಿಫ್ಟಿ ಪರ್ಸೆಂಟ್ ಇರಬೇಕಾಗುತ್ತೆ, again same forty five percent S C S T ಅವ್ರಿಗೆ, ಓಕೆನಾ? ಎಕ್ಸಾಮ್ ಸೆಂಟರ್ ಇರುತ್ತೆ, ಅದ್ರ ಲೈಕ್ ಜೂ ಜೂನ್ ಮತ್ತು ಜುಲೈ ಆ ಟೈಮಲ್ಲಿ ಗೊತ್ತಾಗುತ್ತೆ ನಿಮಗೆ, ಆಯಿತಾ? ನೆಕ್ಸ್ಟು ಆನ್ಲೈನಲ್ಲಿರುತ್ತೆ ಎಕ್ಸಾಮ್, ಲೈಕ್ ಎಕ್ಸಾಮ್ ಕಂಡಕ್ಟ್ ಮಾಡೋದು ಆನ್ಲೈನ್ ಆಗಿರುತ್ತೆ. ಇನ್ ವೆನ್ಯೂಸ್, ಆಯಿತಾ? ವೆನ್ಯೂಸಲ್ಲೇ ನಿಮ್ಗೆ ಸಿಸ್ಟಮ್ಸ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಬ ಮಾಡಬೇಕಾಗತ್ತೆ, ಅಲ್ಲಿ ಹೋಗಿ ಅಟೆಂಡ್ ಮಾಡಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಯಾವುದೇ ರೀತಿಯಾದ ವೆನ್ಯೂ ಚೇಂಜ್ ಅಥವಾ ಸೆಂಟರ್ ಚೇಂಜ್ ಮಾಡೋಂಥ ಆಪ್ಷನ್ ಇರೋದಿಲ್ಲ. ಸೊ ಇದನ್ನೆಲ್ಲ ಸಂಪೂರ್ಣವಾಗಿ ಇನ್ನೊಂದ್ಸತಿ ಇದನ್ನೆಲ್ಲ ಗಮನ ಕೊಟ್ಟು ನೋಡಿಕೊಂಡು ಅಪ್ಲೈ ಮಾಡಿದ್ರೆ ಒಳ್ಳೆಯದು. ಇನ್ನು ಅಪ್ಲಿಕೇಶನ್ ಫೀಸ್ ನೋಡ್ತಾ ಇದ್ದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅದು ಯಾವುದಕ್ಕೆ? ಡೆಪ್ಯೂಟಿ ಮ್ಯಾನೇಜರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ಗೆ. ವೆರಾಸ್ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟಿಗೆ ನೋಡೋದಾದರೆ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ, ಓಕೆನಾ? ಇನ್ನು S C S T P W B D ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸು ಇರೋದಿಲ್ಲ, ಓಕೆನಾ? ಸೊ ಇದಿಷ್ಟು ಇಂಪಾರ್ಟೆಂಟ್ ಬೇಕಾದಂಥ ಮಾಹಿತಿ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ವೆಬ್ಸೈಟ್ ಕೊಟ್ಟಿದ್ದಾರೆ. ಸೊ ಈ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಕಾಲ್ ಲೆಟರ್ಸ್, ಆನ್ಲೈನ್ಗೆ ಕಾಲ್ ಲೆಟರ್ಸ್ ಬರುತ್ತೆ, ಅಂದರೆ ಅಡ್ಮಿಷನ್ ಲೆಟರ್ಸ್ ಬರುತ್ತೆ, ಸಾರಿ ನಿಮ್ಮ ಹಾಲ್ ಟಿಕೆಟ್ ಥರ ಬರುತ್ತೆ. ಅದನ್ನು ತೊಗೊಂಡು ನೀವು ಡೌನ್ಲೋಡ್ ಮಾಡ್ಕೊಂಡು ತೊಗೊಳ್ಬೇಕಾಗತ್ತೆ. ಅದರಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ರೋಲ್ ನಂಬರ್ ಏನೇನು ಬೇಕೋ ಅದನ್ನೆಲ್ಲ ಮೆನ್ಷನ್ ಮಾಡಿರ್ತಾರೆ, ಓಕೆನಾ?
ಸೊ ಲೇಟಾಗಿ ಬಂದರೆ ಏನೇನಾಗುತ್ತೆ ಎಲ್ಲ ಇನ್ಫಾರ್ಮೇಷನ್ ಇಲ್ಲಿದೆ, ಸಂಪೂರ್ಣವಾಗಿ ನೋಡಿಕೊಂಡ್ರೆ ಒಳ್ಳೆಯದು, ಓಕೆನಾ? ಯಾವ್ದಾದ್ರು ಐಡೆಂಟಿಫಿಕೇಷನ್ಗೆ ನಿಮ್ಗೆ like Aadhaar card, PAN card ಅದನ್ನೇನಾದ್ರು ಒಂದು ತೊಗೊಂಡು ಹೋಗಬೇಕಾಗತ್ತೆ. ನೆಕ್ಸ್ಟ್ ಬಯೋಮೆಟ್ರಿಕ್ ಇರುತ್ತೆ. ಸೊ ನೀವು ಎಕ್ಸಾಮ್ ಹಾಲ್ಗೆ ಹೋಗೋಕ್ಕಿಂತ ಮುಂಚೆ ಬಯೋಮೆಟ್ರಿಕ್ ಮಾಡ್ತಾರೆ, ಅಂದರೆ ತಮ್ಮ ಇಂಪ್ರೆಷನ್ ಎಲ್ಲ ತೊಗೊಳ್ತಾರೆ. ಸೊ ಅದಕ್ಕೆಲ್ಲ ಟೈಮ್ ಆಗುತ್ತೆ. ಸೊ ನೀವು ಎಕ್ಸಾಮ್ ಸೆಂಟರ್ಸಲ್ಲಿ ಸ್ವಲ್ಪ ಬೇಗ ಇರಬೇಕಾಗತ್ತೆ, ಓಕೆನಾ? ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಏನೇನು ಸ್ಕ್ಯಾನ್ಡ್ ಕಾಪಿ ಬೇಕು, ಏನೇನು ಅಪ್ಲೈ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ನಿಮ್ಮ photograph, signature, left hand thumb impression, so ಇದೆಲ್ಲದ್ರದ್ದು ಅವಶ್ಯಕತೆ ಇರುತ್ತೆ. ಸೊ ನೀವು ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲೈ ಮಾಡಿದ್ರೆ ಬೇಗ ಆಗುತ್ತೆ, ಓಕೆನಾ? ಸೊ ಇನ್ನೂ ಏನಾದರೂ ಡೌಟ್ಸ್ ಇದೆ ಅಂತ ಹೇಳಿದ್ರೆ ಅಥವಾ ಏನಾದರೂ ಕ್ವೇರೀಸ್ ಇತ್ತು ಅಂತ ಹೇಳಿದ್ರೆ ನೀವು ಕಂಪ್ಲೀಟಾಗಿ ಈ ವೆಬ್ಸೈಟಿಗೆ ಹೋಗ್ಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫಿಕೇಷನ್ ತೊಗೊಳ್ಬೋದು. ಇಲ್ಲ ಮೇಲ್ I D ಕೊಟ್ಟಿರ್ತಾರೆ, ಸೊ ಆ ಮೇಲ್ ಐ ಡಿಯಲ್ಲಿ ಅಥವಾ ಇಶ್ಯೂ ಸೆಂಟರ್ ಇರುತ್ತೆ. ಸೊ ಅಲ್ಲಿ ನೀವು ಏನಾದರೂ ಇಶ್ಯೂಸ್ ಇದ್ದರೆ ಖಂಡಿತವಾಗ್ಲೂ ಕೇಳಿ ತಿಳ್ಕೊಳ್ಬಹುದು, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಅಥವಾ ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಉತ್ತರ ಕೊಡ್ತೀವಿ. ಕಾಲವೂ ನಮ್ಮದೇ, ಕೆಲಸವೂ ನಮ್ಮದೇ. ಧನ್ಯವಾದಗಳು. ಜೈ ಹಿಂದ್.